ಅಂತ ಒಂದು ಗೇಮ್ ಅನ್ನ ಮಾಡಿದ್ವಿ, ಅದೆಲ್ಲವೂ ಅಪ್ಲೋಡ್ ಆಗಿದೆ. ನಿಮ್ಮ ಪ್ರತಿ ಒಂದು ಮಗುದು ವಿಡಿಯೋಸ್ ಅದ್ರಲ್ಲಿ ಬರ್ತಾ ಇದೆ, ನೀವು ಅದನ್ನ ವೀಕ್ಷಣೆ ಮಾಡಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ನಮ್ಮ ಶಾಲೆಯಲ್ಲಿ ನೀವು ನೋಡ್ತಾ ಇದ್ದೀರಾ, ಹೋದ ವರ್ಷ ಲಾಸ್ಟ್ ಇಯರ್ಗಿಂತ ಈ ವರ್ಷ ಕೆಲವೊಂದು ಎಲ್ಲ ಡೆವಲಪ್ಮೆಂಟ್ಗಳಾಗ್ತಾ ಇದೆ, ನೀವು ಅದನ್ನ ಗಮನಿಸ್ತಾ ಬಂದಿದ್ದೀರಾ. ಇದೇ ರೀತಿ ಹಲವಾರು ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಸಂಸ್ಥೆ ಅಧ್ಯಕ್ಷರು ನಮಗೆ ಮಾಡ್ತಾ ಹೋಗ್ತಾ ಇದ್ದಾರೆ. ಈಗ ಇನ್ನೇನು ಅಲ್ಲೇ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಇನ್ನೇನು ನೆಕ್ಸ್ಟ್ ಪ್ರೋಗ್ರಾಮ್ ಮಾಡೋಷ್ಟ್ರೊಳಗಡೆ ಸ್ಟೇಜ್ ಆಗುತ್ತೆ. ಒಳ್ಳೆ ಸ್ಟೇಜ್ ಮಾಡ್ಕೊಟ್ಟಿದ್ದಾರೆ ನಮಗೆ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಶೈಕ್ಷಣಿಕವಾಗಿಯೂ ಅಷ್ಟೇನೆ, ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಒಳ್ಳೆ ತರಬೇತಿ ಹೊಂದಿದ ಶಿಕ್ಷಕರಿದ್ದಾರೆ ನಮ್ಮಲ್ಲಿ. ಎಲ್ಲ ಶಿಕ್ಷಕರು ನಿಮ್ಮ ಮಕ್ಕಳನ್ನ ಒಳ್ಳೆ ತಯಾರಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲ ಸಹಕಾರ ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳಿ ಈ ಒಂದು ಮಾತನ್ನ ಮುಗಿಸ್ತೀನಿ. ಅದಕ್ಕೆ ಮುಂಚೆ ಒಂದೇ ಪ್ಲೆಡ್ಜ್ ಇದೆ. ವಿದ್ಯಾರ್ಥಿಗಳೆಲ್ಲರೂ ಎದ್ದು ನಿಂತು ನಿಮ್ಮ ಒಂದು ರೈಟ್ ಹ್ಯಾಂಡ್ ಅನ್ನ ಮುಂದೆ ಚಾಚಿ ಇದೊಂದು ಹೇಳ್ಕೊಡ್ತೀನಿ, ಇದೊಂದು ಹೇಳಿ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಶಾಲೆಗೆ, ಪೋಷಕರಿಗೆ, ಹಿರಿಯರಿಗೆ ಹೇಗೆ ಗೌರವವನ್ನ ಸೂಚಿಸ್ಬೇಕಂತ ಈ ಒಂದು ಪ್ಲೆಡ್ಜು. ದಯವಿಟ್ಟು ಎಲ್ಲ ನಿಂತಿ. Keep your right hand front, children.